ನಮಸ್ತೆ ಮ್ಯಾಮ್.
ನಮಸ್ತೆ ಮ್ಯಾಮ್.
ಏನೋ ಸುಂದರವಾಗಿ ಬಿಡಿಸ್ತಾ ಇದ್ದೀರಾ.
ಹಾ ಮ್ಯಾಮ್, ನೇಚರ್ ಬಿಡಿಸ್ತಾ ಇದೀನಿ. ತೆಂಗಿನ ತೋಟ, ಹೂವು, ಮಧ್ಯದಲ್ಲಿ ನದಿ,
ಸೂಪರ್ ಆಗಿದೆ.
ಅಲ್ಲಿ ಮಧ್ಯದಲ್ಲಿ ಮೀನ್ ಬಿಡಿಸ್ತಾ ಇದೀನಿ.
ಓಹೋ, ಕರೆಕ್ಟ್. ಇಲ್ಲಿ ನದಿ, ನದಿ ಒಳಗೆ ಮೀನು.
ಮೀನು, ಇಲ್ಲಿ ಮೇಲೆಲ್ಲ ತೆಂಗಿನ ಮರ, ಮಧ್ಯದಲ್ಲಿ ಹೂವಿನ ತೋಟ.
ಈ ನದಿ ಪಕ್ಕ ನಾವೆಲ್ಲ ಕೂತಿರೋದು ಬಿಡಿಸ್ತೀರಾ?
ಇವಾಗ ನೆಕ್ಸ್ಟ್ ಹಂಗೆ ಅದು ಕ್ಲೀನ್ ಆಗಿ ಮನುಷ್ಯರು ಮಾಡಕ್ ಬರಲ್ಲ, ಹಂಗೆ ಒಂದು ಕೊಂಪೆ ಕೊಟ್ಬಿಟ್ಟು ಕೈ ಕಾಲ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
Very nice. So ಈಗ ಇಲ್ಲಿ ಈ ತರ ಪ್ರಕೃತಿ ಮಧ್ಯೆ ಚಿಕಿತ್ಸೆಗೆ ರೂಪದಲ್ಲಿ ಒಂದು ಪೇಂಟಿಂಗ್ ಮಾಡೋದು ಹೇಗೆ ಅನಿಸ್ತಿದೆ?
ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ ಮ್ಯಾಮ್. ಆಕ್ಚುಲಿ ಏನಂತಂದ್ರೆ ಇದು ಒಂಥರ ನ್ಯಾಚುರಲ್ ಥೆರಪಿ ಇದ್ದಂಗೆ. ಅಂದ್ರೆ ಇದು ಅದು ನಮ್ಗೆ ದೇಹಕ್ಕೆ ಟ್ರೀಟ್ಮೆಂಟ್ ಕೊಟ್ಟಂಗೆ, ಇದು ನಮ್ಮ ಮನಸ್ಸಿಗೆ ಟ್ರೀಟ್ಮೆಂಟ್ ಕೊಟ್ಟಂಗೆ. ಅಂದ್ರೆ ಈ ಎಷ್ಟೊಂದ್ ಜನಕ್ಕೆ ಈ ಪರಿ ಇದು ಇಲ್ಲಿ ವಾತಾವರಣಕ್ಕೆ ಬರ್ತಿದಂಗೆ ಏನೋ ಒಂಥರ ಅವ್ರ ಒಳಗಿನ ನಗು, ಉತ್ಸಾಹ, ಹುಮ್ಮಸ್ಸು ಎಲ್ಲ ಹೊರಗ್ ಬರುತ್ತೆ. ನಾವು ಏನೋ ಒಂದ್ ಮಾಡ್ಬೇಕು, ಅದೊಂಥರ ಈ ವರ್ಲ್ಡ್ ಇದ್ರಲ್ಲಿ ಅಂದ್ರೆ ಈ ದಿನ ಇದೇ ನಿತ್ಯ ಕೆಲ್ಸದಲ್ಲೆಲ್ಲ ಬ್ಯುಸಿ ಆಗ್ಬಿಟ್ಟು ತೊಡ್ಗೋಗ್ಬಿಟ್ಟಿರ್ತಾರೆ. ನಮ್ಗೂನು ನಾವು ಹಿಂಗೊಂದ್ ಈ ತರ ನಾವು ಹಿಂಗೊಂದ್ ಟೈಮ್ ಸ್ಪೆಂಡ್ ಮಾಡ್ಬೋದು, ಈ ತರ ಒಂದ್ ಕಲೆ ನಮ್ಮಲ್ಲೂ ಇದೆ ಅಂತಂದು ಒಂದು ವಾಪಸ್ ಮತ್ತೆ ನಮ್ಮ ಚೈಲ್ಡ್ಹುಡ್ ನ ನೆನ್ಪ್ ಮಾಡೋ ತರ ಒಂದು ರೀತಿ ಇದು ಒಂದ್ ಅನುಭವ. ಸೊ ಒಂದೇ ಇದು ತುಂಬಾ ಚೆನ್ನಾಗಿದೆ ಮ್ಯಾಮ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇಲ್ಲಿ ನಾವು ಟ್ರೀಟ್ಮೆಂಟ್ ಬಂದಿದೀವಿ ಅಂತಾನೆ ಅನ್ಸಲ್ಲ, ಏನೋ this is come ಇದೊಳ್ಳೆ treatment come outing ಇದ್ದಂಗೆ. ಸೊ ಇದು ನಾವು
ಹೌದು, maybe you are the right one to ask. ಈಗ ಬೇರೆ ಕಡೆ ಪಂಚಕರ್ಮಕ್ಕೂ ಇಲ್ಲಿ ಪಂಚಕರ್ಮಕ್ಕೂ ಏನ್ ವ್ಯತ್ಯಾಸ?
ಮ್ಯಾಮ್, ಬೇರೆ ಕಡೆ Panchakarma ಅಂದ್ರೆ it's only they focus on only on treatment, only on ಇದು ಅಷ್ಟೇ.
ಥೆರಪಿ ರೂಮ್ ಒಳಗಾಗೋ ಟ್ರೀಟ್ಮೆಂಟ್ ಮಾತ್ರ ಟ್ರೀಟ್ಮೆಂಟ್.
ಥೆರಪಿ ರೂಮ್ ಒಳಗಷ್ಟೇ, ರೂಮ್ ಒಳಗಷ್ಟೇ ಥೆರಪಿ. ಬಟ್ ಅದು ಇದು ಅಲ್ಲಿ ಇಲ್ಲಿ ರೂಮ್ ಒಳಗಿನೂ ಟ್ರೀಟ್ಮೆಂಟ್ ಆಗುತ್ತೆ, ಇಲ್ಲಿ ಹೊರಗಡೆ ಬಂದಾಗನು ಮನುಷ್ಯನಿಗೆ ಟ್ರೀಟ್ಮೆಂಟ್ ಆಗುತ್ತೆ. ಸೊ ಎರಡು ಕಡೆನೂ ಅವಕಾಶ ಸಿಗುತ್ತೆ. ಎಲ್ಲರೂ ಒಂಚೂರ್ ಬಿಟ್ಟು ಹೋಗಿದಾಗ ಆ ಜಾಗನೂ ತುಂಬ್ಕೊಳ್ಳಿ, ಮತ್ತೆ ಮತ್ತೆ ಎಲ್ಲರೂ ಒಂದ್ ಸ್ವಲ್ಪ ಬೇಸರ ಆತರ ಏನಾದ್ರು ಇದಾಗಿತ್ತಂತಂದ್ರೆ ವಾಪಸ್ ಮತ್ತೆ ಮನಸ್ಸು ಚೈತನ್ಯ ತುಂಬಲಿ ಅಂತಂದು ಒಂದು ದಾರಿ ಮಾಡ್ಕೊಡತ್ತೆ ಇದು.
ತುಂಬಾ thank you ma'am, thank you. So enjoy ಮಾಡ್ತಾ ಇದ್ದೀರಾ?
ಹಾ ಮ್ಯಾಮ್, ಎಂಜಾಯ್ ಮಾಡ್ತಾ ಇದೀನಿ.
ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾ, ಹೇಳಿ.
ಆಕ್ಚುಲಿ ಫಸ್ಟ್ ಏನ್ ಮಾಡ್ಬೇಕಂತಾನೆ ಬರ್ತಾ ಇರ್ಲಿಲ್ಲ. ಕುತ್ಕೊಂಡು ಈಗ ಒಂದ್ 5 ನಿಮಿಷ ಥಾಟ್ ಕೊಟ್ಟು ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಅಂತ ಹೇಳಿ. ಅಂದ್ರೆ ನಾನ್ ಎಷ್ಟು ವರ್ಷಗಳಾಗೋಗಿದೆ ಹಂಗಾರೆ ನಾನ್ ಬ್ರಷ್ ಹಿಡ್ಕೊಂಡು ಪೇಂಟ್ ಇಟ್ಕೊಂಡು I think lit ನನ್ ಸ್ಕೂಲ್ ಲೈಫೇ ಲಾಸ್ಟ್ ಅನ್ಸುತ್ತೆ. Because non PUC ತಗೊಂಡಿದ್ದು main commerce subject. So commerce ಅಲ್ಲಿ there is no painting, no brushing ಏನಿಲ್ಲ. ಸೊ I think 10th last ನಂದು. ಹಂಗಾಗಿ ಏನ್ ಡ್ರಾಯಿಂಗ್ ಮಾಡ್ಬೇಕನ್ನೋದೇ ಐಡಿಯಾ ಬಂದಿರ್ಲಿಲ್ಲ.
ಆದ್ರೂ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಇವಾಗ, ತುಂಬಾ ಚೆನ್ನಾಗಿದೆ. Thank you ma'am, thank you so much.